ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಹಯೋಗದಲ್ಲಿ ನಡೆದ ರಾಷ್ಟ್ರೀಯ ಸಿಕಲ್ ಸೆಲ್ ಅನಿಮಿಯಾ ನಿರ್ಮೂಲನಾ ಕಾರ್ಯಕ್ರಮವನ್ನು ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ರವರು ಉದ್ಘಾಟಿಸಿದರು. ಇದೇ ವೇಳೆ ಬುಡಕಟ್ಟು ಜನಾಂಗದ ಮಕ್ಕಳಿಗೆ ಸಿಕಲ್ ಸೆಲ್ ಕಾರ್ಡ್ಗಳನ್ನು ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಸಂಸದರಾದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಶಾಸಕ ಕೆ ಹರೀಶ್ ಗೌಡ, ಜಿಲ್ಲಾಧಿಕಾರಿ ಕೆವಿ ರಾಜೇಂದ್ರ, ಜಿಲ್ಲಾ ಪಂಚಾಯತ್ ಸಿಇಒ ಕೆಎಂ ಗಾಯತ್ರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇಲಾಖೆಗಳ ಸಹಯೋಗದೊಂದಿಗೆ ವಿಶ್ವ ಸಿಕಲ್ ಸೆಲ್ ಅನಿಮಿಯಾ ದಿನ ಉದ್ಘಾಟಿಸಿದ ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಮಾನ್ಯ ಸಚಿವರಾದ ಶ್ರೀಯುತ ದಿನೇಶ್ ಗುಂಡೂರಾವ್ ಅವರಿಗೆ ವಂದನೆ.
ರಾಜ್ಯ ಸರ್ಕಾರ ಹಾಗೂ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಿನ ಸಹಯೋಗದೊಂದಿಗೆ ಮತ್ತು ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಅವರ ಒಂದು CSR ಫಂಡಿನ ಸಪೋರ್ಟ್ ಮೂಲಕ ಈ ಕಾರ್ಯಕ್ರಮವನ್ನು ನಾವು ಜಾರಿ ಮಾಡ್ತಾ ಇದ್ವಿ. IOC ಬಂದಿರತಕ್ಕಂಥ ಡಾಕ್ಟರ್ ಬಾಲಕೃಷ್ಣ ತಪಾಸಣೆ ಮಾಡ್ತಕ್ಕಂಥದ್ದನ್ನ ಸ್ಕ್ರೀನಿಂಗ್ ಮಾಡೋದಕ್ಕೆ ಒಂದು ಹೊಸ ಒಂದು ಉಪಕರಣವನ್ನು, ಒಂದು ಆವಿಷ್ಕಾರವನ್ನು ಅವರೇ ಮಾಡಿದ್ದಾರೆ. ಅದನ್ನ ಇವತ್ತು ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಅವರು ಸ್ಪಾನ್ಸರ್ ಮಾಡಿ ನಮಗೆ ಈ ಒಂದು ಪ್ರಾಜೆಕ್ಟ್ ಚಂದನ ಕಾರ್ಯಕ್ರಮಕ್ಕೆ ಕೊಟ್ಟಿದ್ದಾರೆ. ಅದರಿಂದ ನಮ್ಮ ಯುವ ಸೈಂಟಿಸ್ಟ್ಗೆ ಕೂಡ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಇಲ್ಲಿಗೆ ಬಂದಿರತಕ್ಕಂಥ ಎಲ್ಲ ಮತ್ತು ಈಗಾಗಲೇ ನಮ್ಮ ಡಾಕ್ಟರ್ ನವೀನ್ ಭಟ್ ಅವರು ಸಂಕ್ಷಿಪ್ತವಾಗಿ ಈ ಸಿಕೆಲ್ ಸೆಲ್ ಅನೇಮಿಯಾ ಬಗ್ಗೆ ನಿಮಗೆ ಒಂದು ಪ್ರಾಸ್ತಾವಿಕವಾಗಿ ಹೇಳಿದ್ದಾರೆ. ಇದು ತಮಗೆಲ್ಲ ಗೊತ್ತಿರುವ ಹಾಗೆ ಬುಡಕಟ್ಟ ಜನಾಂಗದಲ್ಲಿ ಹೆಚ್ಚಾಗಿ ಇರುವಂಥದ್ದು. ಅದರಲ್ಲೂ ಕೂಡ ನಮ್ಮ ರಾಜ್ಯದಲ್ಲಿ ಉತ್ತರ ಕನ್ನಡ ಜಿಲ್ಲೆ ಇದೆ, ಶಿವಮೊಗ್ಗ ಜಿಲ್ಲೆ ಇದೆ, ಮಂಗಳೂರು ಜಿಲ್ಲೆ ಇದೆ, ಉಡುಪಿ ಜಿಲ್ಲೆ ಇದೆ. ಅಲ್ಲೂ ಕೂಡ ಇದೇ ರೀತಿ ಕಾಡು ಪ್ರದೇಶಗಳಿರುವಂಥ ಒಂದು ಅಲ್ಲಿ ಆ ಒಂದು ಜಾಗಗಳಲ್ಲಿ ಅಲ್ಲೂ ಕೂಡ ಟ್ರೈಬಲ್ಸ್ ಇದ್ದಾರೆ. ಆದರೆ ನಮ್ಮಲ್ಲಿ ಇದು ಹೆಚ್ಚಾಗಿ ಅಥವಾ ಬಹುತೇಕ ಎಲ್ಲ ಪ್ರಕರಣಗಳು ನಮಗೆ ಕಂಡು ಬರ್ತಾ ಇರ್ತಕ್ಕಂಥದ್ದು ಮೈಸೂರು, ಚಾಮರಾಜನಗರ ಮತ್ತು ಕೊಡಗು ಜಿಲ್ಲೆ, ಈ ಮೂರು ಜಿಲ್ಲೆಗಳಲ್ಲಿ ಮಾತ್ರ. ಈಗ ಅದನ್ನ ಫಿಗರ್ಸ್ ನೋಡಿದಾಗ ಹೆಚ್ಚು ಈಗ ನೋಡಿದ್ರೆ ಎಲ್ಲೆಲ್ಲಿ ಸಿಕೆಲ್ ಸೆಲ್ ಅನೇಮಿಯಾದ ಒಂದು ಲಕ್ಷಣಗಳು ಕಂಡು ಬಂದಿದೆ, ಅದು ಕೊಡಗಲ್ಲಿ 467 ಬಂದಿದೆ, ಮೈಸೂರಿನಲ್ಲಿ 636 ಕಂಡು ಬಂದಿದೆ, ಚಾಮರಾಜನಗರದಲ್ಲಿ 915 ಬಂದಿದೆ. ನಾವು ಎಲ್ಲೆಲ್ಲಿ ತಪಾಸಣೆ ಮಾಡಿದ್ದೇವೆ ಈ 7 ಜಿಲ್ಲೆಗಳಲ್ಲಿ, ಈ 3 ಜಿಲ್ಲೆಗಳು ಮಾತ್ರ ನಮಗೆ ಈ ಟ್ರೇಟ್ಸ್ ಅಂತ ಏನು ಹೇಳ್ತೀವಿ, ಸಿಕಲ್ ಸೆಲ್ ಟ್ರೇಟ್ಸ್ ಏನಿದೆ ಅದು ಮಾತ್ರ ಕಂಡು ಬಂದಿದೆ. ಒಟ್ಟು 2018. ಮತ್ತು ಅದರಲ್ಲಿ ಕನ್ಫರ್ಮ್ ಆಗಿರುವಂತಹ ಸಿಕಲ್ ಸೆಲ್ ಕೇಸಸ್ ಏನಿದೆ, ಕೊಡಗಲ್ಲಿ 31, ಮೈಸೂರಲ್ಲಿ 86, ಚಾಮರಾಜನಗರದಲ್ಲಿ 75. ಇನ್ನು ಉಳಿದ 4 ಜಿಲ್ಲೆಗಳಲ್ಲಿ ಒಂದು ಕೂಡ ಅಲ್ಲಿ ಲಕ್ಷಣಗಳು ಕೂಡ ಕಂಡು ಬಂದಿಲ್ಲ ಅಥವಾ ಕಾಯಿಲೆ ಬಂದಿದೆ ಅಂತ ಕೂಡ ಅದು ಅಧಿಕೃತವಾಗಿ ಆಗಿಲ್ಲ. ಅಂದ್ರೆ ಇದು ಈ ಒಂದು ಭಾಗದಲ್ಲೇ ನಮ್ಮ ಕೊಳ್ಳೇಗಾಲ, HD ಕೋಟೆ, ನಾಗರಹೊಳೆ ಈ ಒಂದು ಕಾಡು ಪ್ರದೇಶದಲ್ಲಿರುವಂತಹ ಬುಡಕಟ್ಟು ಜನಾಂಗದವ್ರಿಗೇನೆ ಇದು ಹೆಚ್ಚಾಗಿ ಅಥವಾ ಬಹುತೇಕ ಎಲ್ಲರೂ ಇಲ್ಲಿಂದಲೇ ಬರ್ತಾ ಇದ್ದಾರೆ. ಅದಕ್ಕೆ ಇದನ್ನು ನಾವು ನಿಯಂತ್ರಣ ಮಾಡೋದಕ್ಕೆ ಅಥವಾ ಇದನ್ನ ಈ ಕಾಯಿಲೆಯನ್ನು ಹೋಗಲಾಡಿಸೋದಕ್ಕೆ ಅವಕಾಶ ಇದೆ. ಯಾಕಂದ್ರೆ ಇದು ಅನುವಂಶಿಕ ಕಾಯಿಲೆ, ನಮ್ಮ ರಕ್ತದಿಂದ ಬರುವಂಥದ್ದು. ಆದ್ರಿಂದ ರಕ್ತದಿಂದ ಬರುವಂಥ ಕಾಯಿಲೆ ಏನಿದೆ ಅದು ಒಬ್ಬರಿಂದ ಅವರ ಒಂದು ತಂದೆ ಅಥವಾ ತಾಯಿಯಿಂದ ಮಗುಗೆ ಹೋಗುವಂಥದ್ದು, ಅದೇ ಅನುವಂಶಿಕ ಅಂತ ಹೇಳೋದು. ಆದ್ರಿಂದ ಯಾರ್ಯಾರಿಗೆ ಈ ಒಂದು ಸಿಕಲ್ ಸೆಲ್ ಅನೀಮಿಯಾ ಬರುವಂತ ಅವರಲ್ಲಿ ನಮಗೆ ಪ್ರೂವ್ ಆಗ್ತದೆ ಸ್ಕ್ರೀನಿಂಗ್ನಲ್ಲಿ, ಯಾರು ನಂತರ ಮದುವೆ ಆಗುವಂಥ ಸಂದರ್ಭದಲ್ಲಿ ಅದನ್ನ ಮ್ಯಾಚ್ ಮಾಡಿ ಅಂಥವ್ರು ಮದುವೆ ಆಗದೆ ಹೋದ್ರೆ ಆವಾಗ ಆ ಕಾಯಿಲೆ ಮುಂದೆ ಇನ್ನೊಬ್ರಿಗೆ ಬರೋದಿಲ್ಲ. ಅದನ್ನ ನಾವು ಈ ತಪಾಸಣೆ ಮುಖಾಂತರ ನಮಗೆ ಗೊತ್ತಾಗ್ತದೆ ಯಾರ್ಯಾರಿಗೆ ಇಂಥವ್ರು ಇದ್ದಾರೆ, ಯಾರ್ಯಾರು ಯಾವ ಕ್ಯಾಟಗರಿಗೆ ಬರ್ತಾರೆ ಅಂತ. ಮತ್ತೆ ಮದುವೆ ಸಂಬಂಧ ಮಾಡುವಂಥ ಸಂದರ್ಭದಲ್ಲಿ ಯಾರ ಜೊತೆ ಮದುವೆ ಮಾಡ್ಕೋಬಹುದು, ಯಾರ ಜೊತೆ ಮಾಡ್ಕೋಬಾರ್ದು, ಅದು ತೀರ್ಮಾನ ನಾವು ಮಾಡ್ಕೊಂಬಿಟ್ರೆ ಇದನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡೋದಕ್ಕೂ ಕೂಡ ಅವಕಾಶ ಇದೆ ಅಲ್ವಮ್ಮ? ನಿರ್ಮೂಲನೆ ಮಾಡೋದಕ್ಕೂ ಕೂಡ ಅವಕಾಶ ಇದೆ. ಅದಕ್ಕೋಸ್ಕರನೇ ಇವತ್ತು ನಾವು ಇದನ್ನ ವ್ಯಾಪಕವಾಗಿ ಈ ಮೂರು ಜಿಲ್ಲೆಗಳಲ್ಲಿ ಮಾಡಿದ್ರೆ ಹೆಚ್ಚಿನ ಸಂಖ್ಯೆಗೆ ನಾವು ಈ ಪರೀಕ್ಷಣೆ ಮತ್ತು ತಪಾಸಣೆ ಎಲ್ಲ ಮತ್ತು ತರಬೇತಿ ಎಲ್ಲವನ್ನು ಈ ಮೂರು ಜಿಲ್ಲೆಗಳಲ್ಲಿ ನಾವು ಒಂದು ಒತ್ತಡ ತಂದು ಒಂದು ಪರಿಣಾಮಕಾರಿಯಾಗಿ ಮಾಡಿದ್ರೆ ಇದನ್ನು ನಾವು ಯಶಸ್ವಿಯಾಗಿ ನಿರ್ಮೂಲನೆ ಮಾಡಬಹುದು ಅಂತ ಉದ್ದೇಶದಿಂದ ಇವತ್ತು ಈ ಪ್ರಾಜೆಕ್ಟ್ ಚಂದನ ಇವತ್ತಿಲ್ಲಿ ಲಾಂಚ್ ಮಾಡ್ತಾ ಇದ್ದೀವಿ, ವಿಶ್ವ ಸಿಕಲ್ ಸೆಲ್ ಅನೇಮಿಯಾ ದಿನಾಚರಣೆ ಅಂಗವಾಗಿ.